ಕುಟುಂಬದಲ್ಲಿ ಮಾತುಕತೆಗಳು ಅಥವಾ ವಿಚಾರ ವಿನಿಮಯ ಮಾಡ್ಕೊಳ್ಳೋದು, exchange of information, exchange of ideas, ಇದನ್ನು ಹೇಗೆ ಮಾಡೋದು ಅಂತ ಒಂದು ಪ್ರಶ್ನೆ. ಯಾಕೆ ಅಂತಂದರೆ ತಂದೆ ತಾಯಿಯರಿಗೆ ಏನೋ ಒಂದು ವಿಚಾರ ಹೇಳಬೇಕು ಅಂತಿರುತ್ತೆ, ಆದರೆ ಅದು ಮಕ್ಕಳು ಯಾವ ರೀತಿ ತಗೊಳ್ತಾರೆ ಗೊತ್ತಿಲ್ಲ. ಕೆಲವು ಮಕ್ಕಳು ಅದನ್ನು ಪಾಸಿಟಿವ್ ಆಗಿ ತಗೊಳ್ಬಹುದು, ಕೆಲವು ಮಕ್ಕಳು ಅದನ್ನು ನೆಗೆಟಿವ್ ಆಗಿ ತಗೊಳ್ಬಹುದು, ಕೆಲವು ಮಕ್ಕಳು ಅದನ್ನು ಗಮನನೇ ಕೊಡದೆ ಅದನ್ನು ಉಪೇಕ್ಷೆ ಮಾಡಿ ಹೋಗಬಹುದು. ಇನ್ನು ಮಕ್ಕಳು ತಂದೆ ತಾಯಿಯರ ಹತ್ರ ಮಾತಾಡಬೇಕಿದ್ರೆ ಒಂದು ರೀತಿಯಲ್ಲಿ ಮಕ್ಕಳಲ್ಲಿ ಭಯ ಇರುತ್ತೆ. ನಾನು ಹೇಳಿದ್ರೆ ಎಲ್ಲ ಅವ್ರು ನನ್ನ ಬೈತಾರೆ ಅಥವಾ ಎಲ್ಲ ಅವ್ರು ನನ್ನ ತಪ್ಪು ತಿಳ್ಕೊಳ್ತಾರೆ ಅನ್ನೋ ಒಂದು ರೀತಿಯ ಹೆಸಿಟೇಷನ್ ಇರುತ್ತೆ. ಅಥವಾ ಈ ವಿಚಾರ ನಾನು ಯಾಕೆ ಹೇಳಬೇಕು ನಮ್ಮ ಅಪ್ಪ ಅಮ್ಮನಿಗೆ ಅನ್ನೋ ಒಂದು ರೀತಿಯ ಮನಸ್ಥಿತಿಯೂ ಇರುತ್ತೆ. ಹೀಗಿರುವಾಗ ನಾವು ಹೇಗೆ ತಂದೆ ತಾಯಿ ಮತ್ತು ಮಕ್ಕಳ ಮಧ್ಯೆ ಒಂದು ರೀತಿಯ ಮಾತುಕತೆಯನ್ನು ಅನುಕೂಲ ಮಾಡಿಕೊಡೋದು ಅನ್ನೋದು ನಾವು ತಿಳ್ಕೊಳ್ಬೇಕಾಗಿರುವಂಥ ಒಂದು ಸಂಗತಿ. ಇದು ಯಾಕೆ ಮುಖ್ಯ ಆಗುತ್ತೆ ಅಂತಂದರೆ, ಒಂದು ಮನಸ್ತಾಪ, ಜಗಳ ಅಂತ ಬಂದಾಗ ಅದಕ್ಕಿರೋ ಪರಿಹಾರ ಇಬ್ಬರು ಕೂತು ಮಾತನಾಡೋದು ಅನ್ನೋದನ್ನು ನಾವು ತಿಳಿದಿದ್ವಿ. ಆದರೆ ಈ ರೀತಿ ಕೂತು ಮಾತಾಡಬೇಕಾಗಿದ್ರೆ ಅಲ್ಲಿ ಒಂದು ವಿಷಯ ಇರಬೇಕು, ತಾಳ್ಮೆ ಇರಬೇಕು, ಕೇಳಿಸ್ಕೊಳ್ಬೇಕು, ಹೇಳೋರು ಸ್ಪಷ್ಟವಾಗಿ ಹೇಳಬೇಕು. ಈ ರೀತಿಯ ಹಲವಾರು ವಿಚಾರಗಳಿದೆ. ಮತ್ತು ಎಷ್ಟೋ ಸಂದರ್ಭಗಳಲ್ಲಿ ಜಗಳ ಉಂಟಾಗೋದೇ ಇಂಥ ಕಾರಣದಿಂದ. ಯಾರು ಏನು ಹೇಳ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಿರೋದಿಲ್ಲ, ಅಥವಾ ಯಾವ ಉದ್ದೇಶದಲ್ಲಿ ಹೇಳ್ತಿದ್ದಾರೆ ಅನ್ನೋದು ನಮಗೆ ಮನವರಿಕೆ ಆಗ್ತಿರೋದಿಲ್ಲ. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ನೋಡುವಾಗ ನಮ್ಮ ಕೌನ್ಸಿಲಿಂಗ್ ಅಥವಾ ಸೈಕೋಥೆರಪಿಯಲ್ಲಿ ಒಂದು ಪದ್ಧತಿ, ಫ್ಯಾಮಿಲಿ ಥೆರಪಿಯಲ್ಲಿರುವಂಥ ಒಂದು ಪದ್ಧತಿ, ಅದನ್ನು ನೆರೆಟಿವ್ ಥೆರಪಿ ಅಂತ ಕರೀತಾರೆ. ಅಂದರೆ ನರೇಷನ್, ಒಂದು ಕಥೆಯನ್ನು ಕಥೆಯ ರೂಪದಲ್ಲಿ ತಿಳಿಸಿ ಹೇಳುವಂಥ ಒಂದು ಪ್ರಕ್ರಿಯೆ. ಈ ರೀತಿ ತಿಳಿಸಿ ಹೇಳುವಂಥ ಒಂದು ಪ್ರಕ್ರಿಯೆ ಏನಿದೆ ಇದು ಅಷ್ಟು ಸುಲಭದಲ್ಲಿ ಆಗುವಂಥ ಸಂಗತಿ ಅಲ್ಲ. ಯಾಕೆ ಅಂತಂದರೆ ನಾನಾಗಲೇ ಹೇಳಿದ ಹಾಗೆ ಹೇಳೋರಿಗೂ ತಾಳ್ಮೆ ಇರಬೇಕು, ಕೇಳೋರಿಗೂ ತಾಳ್ಮೆ ಇರಬೇಕು. ಇಂಥ ಸಂದರ್ಭದಲ್ಲಿ ನಮಗೆ ಒಬ್ಬ ಥೆರಪಿಸ್ಟ್ನ, ಒಬ್ಬ ಚಿಕಿತ್ಸಕನ ಅವಶ್ಯಕತೆ ಇರುವಂಥದ್ದು. ಒಬ್ಬ ಮನಃಶಾಸ್ತ್ರಜ್ಞ ಏನು ಮಾಡ್ತಾರೆ ಅಂತಂದರೆ, ಈ ತಂದೆ ತಾಯಿ ಮತ್ತು ಮಕ್ಕಳ ಮಧ್ಯೆ ಅಥವಾ ಗಂಡ ಹೆಂಡತಿಯರ ಮಧ್ಯೆ ಅಥವಾ ಯಾರ ಮಧ್ಯೆ ವೈಮನಸ್ಯ ಇರುತ್ತೆ ಅವರನ್ನು ಕೂಡಿಸಿ ಇವರು ಹೇಳೋದನ್ನ ಕೇಳಿಸ್ಕೊಳ್ತಾರೆ ಚಿಕಿತ್ಸಕರು. ಕೇಳಿಸ್ಕೊಂಡು ಇವರ ಅಭಿಪ್ರಾಯ ಹೀಗೆ, ಇವರ ಉದ್ದೇಶ ಹೀಗೆ, ಇದು ಈ ವಿಚಾರವನ್ನು ಅವ್ರು ಹೇಳಲಿಕ್ಕೆ ಹೊರಟಿದ್ದಾರೆ ಅಂತ ವಿನಿಮಯ ಮಾಡ್ತಾರೆ. ಆ ಕಡೆಯಿಂದ ಏನು ಹೇಳ್ತಾರೆ ಅದನ್ನು ಕೇಳಿಸ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು, ಈ ನಿಮ್ಮ ಮಗ ಹೇಳ್ತಿರೋದು ಈ ಉದ್ದೇಶದಿಂದ, ನಿಮ್ಮ ಮಗಳು ಹೇಳ್ತಿರೋದು ಈ ಅರ್ಥದಲ್ಲಿ ಅಂತ ಅದನ್ನು ತಿಳಿಸಿ ಹೇಳ್ತಾರೆ. ಈ ರೀತಿ ಈ ಚಿಕಿತ್ಸಕನ ಪಾತ್ರ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಯಾಕೆ ಅಂದರೆ ಈ ರೀತಿ ಒಂದು ವಿಚಾರವನ್ನು ವಿನಿಮಯ ಮಾಡೋದ್ರಿಂದ ತಂದೆ ತಾಯಿಯರಿಗೂ ಮಕ್ಕಳಿಗೂ ಮಧ್ಯೆ ಉಂಟಾಗುವಂಥ ವೈಮನಸ್ಯವನ್ನು ಪರಿಹಾರ ಮಾಡಬಹುದು. ಎಲ್ಲದಕ್ಕಿಂತ ಮುಖ್ಯವಾಗಿ ಯಾವ ವಿಚಾರದಿಂದಾಗಿ ಜಗಳ ಉಂಟಾಗಿ ಇಡೀ ಮನೆಯ ವಾತಾವರಣ ಹಾಳಾಗ್ತಾ ಇತ್ತೋ ಅದನ್ನು ತಡೀಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲದೆ ಈ ಇಬ್ಬರೂ ಪಾರ್ಟಿ ಏನಿದ್ದಾರೆ, ತಂದೆ ತಾಯಿಯರ ಪಾರ್ಟಿ ಮತ್ತು ಮಕ್ಕಳ ಪಾರ್ಟಿ ಅಂತ ಇಟ್ಕೊಳ್ಳೋದಾದ್ರೆ, ಅಥವಾ ಯಾರ ಮಧ್ಯೆ ವೈಮನಸ್ಯ ಬಂದಿರುತ್ತೆ, ಅವರ ಮನಸ್ಸಲ್ಲಿರುವಂಥ ಉದ್ದೇಶ ಏನು, ಯಾವ ಉದ್ದೇಶದಿಂದ ಅವ್ರು ಹೀಗೆ ಹೇಳ್ತಿದ್ದಾರೆ, ಅವರ ಅಭಿಪ್ರಾಯ ಏನು, ಅದರಲ್ಲಿರುವಂಥ ಒಳ್ಳೆ ಸಂಗತಿ ಏನು ಅನ್ನೋದನ್ನ ಸ್ಪಷ್ಟವಾಗಿ ತೆಗೆದು ತಿಳಿಸಿ ಅರ್ಥ ಮಾಡಿಸಿ ಅದನ್ನ ಪರಿಹಾರ ಹುಡುಕ್ಲಿಕ್ಕೆ ಅನುಕೂಲ ಆಗುತ್ತೆ. ಈ ಎಲ್ಲ ದೃಷ್ಟಿಯಿಂದ ಮನೆಯಲ್ಲಿ ಒಂದು ಸಮಸ್ಯೆ ಬಂದಾಗ ಖಂಡಿತವಾಗಿಯೂ ಒಬ್ಬ ಮನಃಶಾಸ್ತ್ರಜ್ಞರ ಹತ್ರ ಅಥವಾ ಮಾನಸಿಕ ಚಿಕಿತ್ಸಕರ ಹತ್ರ ಹೋಗಿ ನಾವು ನಮ್ಮ ವಿಚಾರವನ್ನು ಹೇಳ್ಕೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ. ಎಷ್ಟೋ ಮನೆಗಳಲ್ಲಿ ಏನಾಗುತ್ತೆ, ಇದನ್ನ ಒಬ್ಬ ಮಾನಸಿಕ ಚಿಕಿತ್ಸಕರ ಹತ್ರ, ಸೈಕಾಲಜಿಸ್ಟ್ ಅಥವಾ ಸೈಕೋಥೆರಪಿಸ್ಟ್ ಹತ್ರ ಹೋಗೋದನ್ನ ಒಂದು ರೀತಿಯ ಅವಮಾನ ಅಂತ ಗ್ರಹಿಸ್ತಾರೆ. ಅಯ್ಯೋ, ನಾವ್ಯಾಕೆ ಹೋಗ್ಬೇಕು, ನಾವು ಹೋದ್ರೆ ನಂಗೇನು ಹುಚ್ಚಿಡ್ದಿದ್ಯಾ, ಈ ರೀತಿಯೆಲ್ಲ ವಿಚಾರ ಮಾಡೋದು ಉಂಟು. ಆದರೆ ನಾವೊಬ್ಬ ಮನಃಶಾಸ್ತ್ರಜ್ಞರ ಹತ್ರ ಹೋಗಿ ಕೂತು ಈ ಸಮಸ್ಯೆಯನ್ನ ಬಗೆಹರಿಸ್ಕೊಂಡ್ಬಿಟ್ರೆ ನಂತರ ಇಡೀ ಕುಟುಂಬದ ಪ್ರತಿಯೊಂದು ಪ್ರಕ್ರಿಯೆಗಳು ಸರಾಗವಾಗಿ ಆರಾಮದಲ್ಲಿ ನಡ್ಕೊಂಡು ಹೋಗುತ್ತೆ. ಅದನ್ನು ಮಾಡದೆ ಹೋದ್ರೆ ಆ ಜಗಳಗಳು ಒಂದೆದ್ದದ್ದು ಹತ್ತಾಗುತ್ತೆ, ಅದು ಇನ್ನೇನೇನೋ ವಿಪರೀತಗಳಾಗುತ್ತೆ. ನಾವು ಪ್ರತಿನಿತ್ಯ ನೋಡ್ತಲೇ ಇದ್ದೀವಿ ಮನೆಗಳಲ್ಲಿ ಯಾವ ರೀತಿ ಜಗಳ ಉಂಟಾಗಬಹುದು ಅಂತ ಹೇಳಿ. ಹಾಗಾಗಿ ನಾವು ಮಾನಸಿಕ ಚಿಕಿತ್ಸಕರ ಹತ್ರ, ಮನಃಶಾಸ್ತ್ರಜ್ಞರ ಹತ್ರ ಹೋಗಿ ಮಾತನಾಡುವುದು ಬಹಳ ಮುಖ್ಯ. ಅವರು ಹೋದಾಗ ಏನು ಮಾಡ್ತಾರೆ ಅನ್ನೋದು ಎಲ್ರಿಗೂ ಇರುವಂಥ ಒಂದು ಪ್ರಶ್ನೆ. ಅವರೇನು ಮಾಯಾಮಂತ್ರ ಮಾಡೋರಲ್ಲ, ಅಥವಾ ಯಾವ ಸಮಸ್ಯೆ ಬಂದರೂ ಅದನ್ನು ಕ್ಷಣ ಮಾತ್ರದಲ್ಲಿ ಅದನ್ನು ಪರಿಹಾರ ಮಾಡಿಕೊಟ್ಬಿಡ್ತಾರೆ ಅನ್ನೋದು ಅಲ್ಲ. ಅವರ ಪಾತ್ರ ಏನಾಗಿರುತ್ತೆ ಅಂತಂದ್ರೆ, ಇಬ್ಬರೂ ವ್ಯಕ್ತಿಗಳನ್ನ ಕೂಡಿಸ್ಕೊಂಡು ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಇವರ ವಿಚಾರವನ್ನು ಅವರಿಗೆ, ಅವರ ವಿಚಾರವನ್ನು ಇವರಿಗೆ ತಿಳಿಸಿ, ಯಾವ ವಿಷಯದಲ್ಲಿ ಮನಸ್ತಾಪ ಬರ್ತಾ ಇದೆ ಅದನ್ನ ಪರಿಹಾರ ಮಾಡಲಿಕ್ಕೆ, ಅದನ್ನ ಅನುವು ಮಾಡಿಕೊಡ್ಲಿಕ್ಕೆ, ವಿಚಾರವನ್ನ ಸಲೀಸು ಮಾಡಲಿಕ್ಕೆ ಈ ಮಾನಸಿಕ ಚಿಕಿತ್ಸಕರು ಪ್ರಯತ್ನವನ್ನ ಪಡ್ತಾರೆ. ಹಾಗಾಗಿ ಮನೆಯಲ್ಲಿ ಸಮಸ್ಯೆ ಬಂದಾಗ ಅದನ್ನ ನಾವೇ ಅನುಭವಿಸಿ, ನಾವೇ ಅದನ್ನ ಕಷ್ಟಪಟ್ಟು ಅದರ ದುಷ್ಪರಿಣಾಮಗಳಿಗೆ ಒಳಗಾಗೋದ್ರ ಬದಲು, ತಲೆನೋವು ಬಂದಾಗ, ಮೈಕೈ ನೋವು ಬಂದಾಗ, ಜ್ವರ ಬಂದಾಗ ಹೇಗೆ ಡಾಕ್ಟರ್ ಹತ್ರ ಹೋಗ್ತೇವೆ, ಅದೇ ರೀತಿ ಮನಸ್ಸಿಗೆ ಸಮಸ್ಯೆ ಬಂದಾಗ ಮಾನಸಿಕ ಚಿಕಿತ್ಸಕರ ಹತ್ರ ಹೋಗ್ತೇವೆ. ಅದರಲ್ಲಿ ಏನು ತೊಂದರೆ ಇಲ್ಲ. ಹೀಗೆ ಈ ರೀತಿಯ ಒಂದು ಮನೋಭಾವದಲ್ಲಿ ನಾವು ಕುಟುಂಬದ ಸಮಸ್ಯೆಗಳನ್ನ ಚಿಕ್ಕದಲ್ಲಿರುವಾಗಲೇ ಪರಿಹಾರ ಮಾಡ್ಕೊಂಡ್ಬಿಟ್ರೆ ಆಗ ನಾವು ಇಡೀ ಕುಟುಂಬವನ್ನು ಆರೋಗ್ಯಕರವಾಗಿ ಸುದೃಢವಾಗಿ ಇಟ್ಕೊಳ್ಳಿಕ್ಕೆ ಬಹಳ ಸಹಾಯ ಆಗತ್ತೆ. ನಾವು ಇದನ್ನು ಮಾಡದೆ ಹೋದರೆ ಕುಟುಂಬಗಳಲ್ಲಿ ವೈಮನಸ್ಯ ಜಾಸ್ತಿ ಆಗತ್ತೆ. ಎಷ್ಟೋ ಮನೆಗಳಲ್ಲಿ ಚಿಕ್ಕ ವಯಸ್ಸಿನ ಮಕ್ಕಳು, ಅಂದರೆ 16, 17, 18 ವರ್ಷದ ಮಕ್ಕಳು ಮನೆಯಿಂದ ಆಚೆ ಬಂದಿರೋದನ್ನು ನೋಡಿದ್ದೇವೆ. ಮನೆಯಿಂದ ಆಚೆ ಬರೋದು ಸಮಸ್ಯೆ ಅಲ್ಲ, ಆದರೆ ಅವರು ತಮ್ಮ ಜೀವನವನ್ನು ಕಟ್ಕೊಳ್ಳಿಕ್ಕಾಗದೆ ಸುಮಾರು ತೊಂದರೆಗಳಿಗೆ ಒಳಗಾಗೋದುಂಟು. ಇನ್ನು ಮಕ್ಕಳ ಸಮಸ್ಯೆಯನ್ನ ಪರಿಹಾರ ಮಾಡೋಕ್ಕಾಗದೆ ತಂದೆ ತಾಯಿಯರು ಕೊರಗಿ ಅವರು ಅನಾರೋಗ್ಯದಲ್ಲಿ ಒಳಗಾಗೋದು ಅಥವಾ ಅವರು ಮತ್ತಷ್ಟು ಸಮಸ್ಯೆಗಳನ್ನು ಮಾಡ್ಕೊಳ್ಳೋದು ಕೂಡ ಕಂಡಿದ್ದೇವೆ. ಸೊ ಚಿಕ್ಕ ವಿಚಾರವನ್ನ ಪರಿಹಾರ ಮಾಡಿಕೊಂಡು ನಾವು ಮುಂದೆ ಸಾಗುವುದನ್ನು ಬಿಟ್ಟು ಅದು ದೊಡ್ಡದಾಗಿ ಅದು ಉಲ್ಬಣ ಆಗಿ ಸಮಸ್ಯೆ ಮಾಡ್ಕೊಳ್ಳೋದನ್ನು ತಪ್ಪಿಸ್ಬೇಕಾಗಿದ್ರೆ, ನಾವು ಪರಿಹಾರ ಕಂಡ್ಕೊಳ್ಬೇಕಾಗಿದ್ರೆ ಅದಕ್ಕೆ ಉತ್ತಮ ಮಾರ್ಗ ನಾವು ಮಾನಸಿಕ ಚಿಕಿತ್ಸಕರನ್ನು ಭೇಟಿ ಮಾಡೋದು. ಅವರು ಭೇಟಿ ಮಾಡಿದಾಗ ಈ ರೀತಿಯ ಒಂದು ಪ್ರಕ್ರಿಯೆಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಮೊದಲನೇದಾಗಿ ಯಾರ್ಯಾರ ಪಾತ್ರ ಏನೇನು ಅಂತ ಹೇಳ್ತಾರೆ, ನಂತರ ಈ ಸಮಸ್ಯೆ ಎಲ್ಲಿಂದ ಬರ್ತಾ ಇದೆ, ಯಾಕೆ ಹೀಗಾಗ್ತಿದೆ ಮತ್ತು ಇಬ್ಬರ ಮಧ್ಯೆ ಇರುವಂಥ ಒಂದು ವೈಮನಸ್ಯ ಏನು ಅನ್ನೋದನ್ನೆಲ್ಲ ಸ್ಪಷ್ಟವಾಗಿ ನಮಗೆ ಅರ್ಥ ಮಾಡಿಸಿ ಅದಕ್ಕೆ ಪರಿಹಾರವನ್ನು ಕೂಡ ಒಟ್ಟು ಸೇರಿ ಕಂಡುಕೊಳ್ಳಿಕ್ಕೆ ಅನುಕೂಲ ಆಗತ್ತೆ. ಹಾಗಾಗಿ ಕೌಟುಂಬಿಕ ಆರೋಗ್ಯಕ್ಕೆ, ಕೌಟುಂಬಿಕ ವ್ಯವಸ್ಥೆಗೆ ಮಾನಸಿಕ ಆರೋಗ್ಯವನ್ನು ಚೆನ್ನಾಗಿ ಮಾಡಿಕೊಳ್ಳಿಕ್ಕೆ ನಾವು ಚಿಕಿತ್ಸಕರನ್ನು ಭೇಟಿ ಮಾಡೋದು ಬಹಳನೇ ಅವಶ್ಯಕ.